ಸ್ನೇಹಿತರೆ ಹಾಗೂ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ RK ಕ್ಲಾಸಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ 7ನೇ ತರಗತಿಯ ವಿಜ್ಞಾನದ ಘಟಕವಾದಂತಹ ಅಧ್ಯಾಯ 6 ಜೀವಿಗಳಲ್ಲಿ ಉಸಿರಾಟ ಈ ಘಟಕವನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಜೀವಿಗಳಲ್ಲಿ ಉಸಿರಾಟ ಈ ಘಟಕಕ್ಕೆ ಸಂಬಂಧಿಸಿದಂತೆ ಚರ್ಚೆಯನ್ನು ಮಾಡೋಣ. ಪ್ರಾರಂಭದಲ್ಲಿ ನಾವು ಜೀವಿಗಳಲ್ಲಿ ಉಸಿರಾಟ ಅನ್ನೋಕ್ಕಿಂತ ಮುಂಚೆ ಜೀವಿಗಳಲ್ಲಿ ಕೆಲವು ಕ್ರಿಯೆಗಳು ನಡೀತಾವು, ಆ ಕ್ರಿಯೆಗಳ ಬಗ್ಗೆ ಚರ್ಚೆ ಮಾಡೋಣ. ಇಲ್ಲಿ ಚಿತ್ರಗಳು ನೋಡಿದಾಗ ಯಾವ ಕ್ರಿಯೆ ಇದು? ಇದು ಉಸಿರಾಟ ಕ್ರಿಯೆ ಆಗ್ತದೆ. ಯಾಕಂದ್ರೆ ನಾವು ಉಸಿರನ್ನು ತೆಗೆದುಕೊಳ್ಳೋದ್ರಿಂದ, ಮೂಗಿನ ಮೂಲಕ ಉಸಿರನ್ನು ತೆಗೆದುಕೊಳ್ಳೋದ್ರಿಂದ ಇದು ಉಸಿರಾಟ ಕ್ರಿಯೆ ಆಗ್ತದೆ. ಆಮೇಲೆ ಇದು ಯಾವ ಕ್ರಿಯೆ ಅಂದಾಗ ಇದು ಜೀರ್ಣಕ್ರಿಯೆ ಆಗ್ತದೆ. ಇದು ರಕ್ತ ಪರಿಚಲನಾ ಕ್ರಿಯೆ ಆಗ್ತದೆ. ಇದು ಮೂತ್ರಜನಕಾಂಗ ಆಗ್ತದೆ, ಅಂದರೆ ವಿಸರ್ಜನೆ ಕ್ರಿಯೆ ಆಗ್ತದೆ. ಈ ರೀತಿ ಉಸಿರಾಟ, ಜೀರ್ಣಕ್ರಿಯೆ, ರಕ್ತ ಪರಿಚಲನೆ, ಸಾಗಾಣಿಕೆ, ವಿಸರ್ಜನೆ, ಪ್ರಜನನ ಕ್ರಿಯೆ ಎಲ್ಲ ಕ್ರಿಯೆಗಳನ್ನು ಒಟ್ಟಾಗಿ ನಾವು ಜೈವಿಕ ಕ್ರಿಯೆಗಳಂತ ಕರೆಯಲಾಗ್ತದೆ. ನಾವು ಯಾಕೆ ಉಸಿರಾಟ ಮಾಡ್ತೇವೆ ನೋಡ್ರಿ, ಪೋಷಣೆ, ಉಸಿರಾಟ, ಜೀರ್ಣಕ್ರಿಯೆ, ಸಾಗಾಣಿಕೆ ಮುಂತಾದ ಕ್ರಿಯೆಗಳನ್ನು ಜೈವಿಕ ಕ್ರಿಯೆಗಳಂತ ಕರೆಯಲಾಗ್ತದೆ. ಈ ಜೈವಿಕ ಕಾರ್ಯಗಳನ್ನು ಪ್ರತಿಯೊಂದು ಜೀವಿಯಲ್ಲಿ ನಡೀತದ. ಅದು ಪ್ರತಿಯೊಂದು ಜೀವಿಯಲ್ಲಿ ಜೀವಕೋಶ ಆ ಕ್ರಿಯೆಯನ್ನು ನಿರ್ವಹಿಸ್ತದೆ. ಹಾಗಾದರೆ ವಿದ್ಯಾರ್ಥಿಗಳು, ಜೀವಕೋಶ ಅಂದರೆ ಏನು? ಜೀವಿಯ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಮೂಲಭೂತ ಘಟಕವನ್ನು ನಾವು ಜೀವಕೋಶ ಅಂತ ಕರೆಯಲಾಗ್ತದೆ. ಏನು ಕರಿತೇವು? ಜೀವಕೋಶ. ಅದೇ ಹೇಳ್ತಾರು, ಜೀವಿಗಳ ದೇಹದ ಅತಿ ಸಣ್ಣ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಘಟಕವೇ ಜೀವಕೋಶ. ಉಸಿರಾಟ ಕ್ರಿಯೆಯು ಆಹಾರದಿಂದ ಶಕ್ತಿಯನ್ನು ಬಿಡುಗಡೆ ಮಾಡ್ತದೆ. ಉಸಿರಾಟ ಕ್ರಿಯೆ ಮಾಡೋದ್ರಿಂದ ನಮ್ಮ ಆಹಾರದಲ್ಲಿರುವ ಶಕ್ತಿ ಬಿಡುಗಡೆ ಮಾಡೋಕ್ಕೆ ಉಸಿರಾಟ ಕ್ರಿಯೆಯನ್ನು ಮಾಡ್ತೇವೆ. ಅದಕ್ಕೆ ನಾವು ಉಸಿರಾಟ ಕ್ರಿಯೆಯನ್ನು ಮಾಡ್ತೇವೆ. ಉಸಿರಾಟ ಕ್ರಿಯೆ ಅಂದಾಗ ನಾವು ಅದು ಉಸಿರಾಟ ಕ್ರಿಯೆ ಅಂತಲೂ ಕರಿಬೋದು ಅಥವಾ ಕೋಶೀಯ ಉಸಿರಾಟ ಅಂತಲೂ ಕರಿಬೋದು. ಅಂದ್ರೆ ಕೋಶೀಯ ಉಸಿರಾಟ ಅಂದರೆ ಏನು ಅಥವಾ ಉಸಿರಾಟ ಕ್ರಿಯೆ ಅಂದರೆ ಏನು? ಜೀವಕೋಶಗಳಲ್ಲಿ ಆಹಾರವನ್ನು ವಿಭಜಿಸಿ ಶಕ್ತಿ ಬಿಡುಗಡೆ ಮಾಡುವ ಕ್ರಿಯೆಯನ್ನು ಕೋಶೀಯ ಉಸಿರಾಟ ಕರಿತೇವೆ. ಅಂದರೆ ಪ್ರತಿಯೊಂದು ಜೀವಿಯಲ್ಲಿ ಜೀವಕೋಶ ಇರ್ತದೆ. ಆ ಜೀವಕೋಶದಲ್ಲಿ ಆಹಾರ ಏನದು ವಿಭಜನೆ ಆಗ್ತದೆ, ಶಕ್ತಿ ಬಿಡುಗಡೆ ಆಗ್ತದೆ. ಈ ಕ್ರಿಯೆಗೆ ಕೋಶೀಯ ಉಸಿರಾಟದ ಕರಿತೇವು ಅಥವಾ ಉಸಿರಾಟ ಅಂತ ಕರಿತೇವು.
ಇನ್ನು ಉಸಿರಾಟದಲ್ಲಿ ಎಷ್ಟು ವಿಧಗಳದಾವು ಅಂದ್ರೆ ಎರಡು ವಿಧಗಳದಾವು. ಒಂದು ವಾಯುಕ ಉಸಿರಾಟ, ಇನ್ನೊಂದು ಅವಾಯುಕ ಉಸಿರಾಟ. ವಾಯುಕ ಉಸಿರಾಟವನ್ನು ಆಕ್ಸಿಜನ್ ಸಹಿತ ಉಸಿರಾಟ ಅಂತ ಕರಿತವು. ಅವಾಯುಕ ಉಸಿರಾಟವನ್ನು ಆಕ್ಸಿಜನ್ ರಹಿತ ಉಸಿರಾಟ ಅಂತ ಕರಿತವು. ಅದರಲ್ಲಿ ಮೊದಲನೇ ಬಗ್ಗೆ ಚರ್ಚೆ ಮಾಡೋಣ, ಆಕ್ಸಿಜನ್ ಸಹಿತ ಉಸಿರಾಟ ಅಥವಾ ವಾಯುವಿಕ ಉಸಿರಾಟ. ಹೆಸರದಲ್ಲಿದ ವಾಯುವಿಕೆ ಅಂದರೆ ನಮ್ಮ ಆಕ್ಸಿಜನ್ನ ಉಪಸ್ಥಿತಿಯಲ್ಲಿ ಉಸಿರಾಟ ಕ್ರಿಯೆ ನಡೀತಾರೆ, ಅದು ಆಕ್ಸಿಜನ್ ಸಹಿತ ಉಸಿರಾಟ ಅಂತ ಕರಿತವು. ಅದಕ್ಕೆ ಆಕ್ಸಿಜನನ್ನು ಉಪಯೋಗಿಸಿಕೊಂಡು ಆಹಾರವನ್ನು ವಿಭಜಿಸಲ್ಪಟ್ಟರೆ ಅದನ್ನು ಆಕ್ಸಿಜನ್ ಸಹಿತ ಉಸಿರಾಟ ಅಂತ ಕರಿತವು. ಈ ಆಕ್ಸಿಜನ್ ಸಹಿತ ಉಸಿರಾಟ ಕ್ರಿಯೆಯಲ್ಲಿ ಜೀವಕೋಶಗಳಲ್ಲಿ ಆಹಾರ ವಿಭಜನೆಯಾಗಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರಾಗಿ ಪರಿವರ್ತನೆ ಆಗ್ತದೆ. ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರಾಗಿ ಪರಿವರ್ತನೆ ಆಗ್ತದೆ. ಅದನ್ನು ಸಮೀಕರಣದ ಮೂಲಕ ಈ ರೀತಿ ಹೇಳ್ಬೋದು. ಆಕ್ಸಿಜನ್ನ ಬಳಕೆಯಿಂದ ಗ್ಲೂಕೋಸ್, ಆಹಾರದ ಘಟಕವಾಗಿರ್ತಕ್ಕಂಥ ಗ್ಲೂಕೋಸ್ ವಿಭಜನೆಯಾಗಿ ಕಾರ್ಬನ್ ಡೈಆಕ್ಸೈಡ್ ನೀರು ಶಕ್ತಿಯನ್ನು ಬಿಡುಗಡೆ ಮಾಡ್ತದೆ. ಕಾರ್ಬನ್ ಡೈಆಕ್ಸೈಡ್ ನೀರು ಶಕ್ತಿಯನ್ನು ಬಿಡುಗಡೆ ಮಾಡ್ತದೆ. ಆಕ್ಸಿಜನ್ ರಹಿತ ಉಸಿರಾಟ ಅಥವಾ ಅವಾಯುಕ ಉಸಿರಾಟ. ಆಕ್ಸಿಜನ್ ಅನುಪಸ್ಥಿತಿಯಲ್ಲಿ ಅಂದರೆ ಆಕ್ಸಿಜನ್ ಇಲ್ಲದ ಆಹಾರ ವಿಭಜಿಸಲ್ಪಟ್ಟರೆ ಅದನ್ನು ಆಕ್ಸಿಜನ್ ರಹಿತ ಉಸಿರಾಟ ಅಂತ ಕರಿತವು. ಉದಾಹರಣೆಗೆ ಈಸ್ಟ್ಗಳು ಆಕ್ಸಿಜನ್ ರಹಿತವಾಗಿ ಉಸಿರಾಟವನ್ನು ನಡೆಸ್ತಾವು. ಇದರ ಸಮೀಕರಣ, ಆಕ್ಸಿಜನ್ ಬಳಕೆ ಇಲ್ಲದೆ ಏನು ಮಾಡ್ತಾವಂದ್ರೆ ಗ್ಲೂಕೋಸದ ವಿಭಜನೆಯಾಗಿ ಆಲ್ಕೋಹಾಲ್ ಕಾರ್ಬನ್ ಡೈಆಕ್ಸೈಡ್ ಶಕ್ತಿ ಬಿಡುಗಡೆ ಆಗ್ತದೆ. ಇದು ಈಸ್ಟ್ಗಳಲ್ಲಿ ನಡೀತದೆ. ಆಲ್ಕೋಹಾಲನ್ನು ಈ ತಂತ್ರದ ಮೂಲಕನ ತಯಾರು ಮಾಡಲಾಗ್ತದೆ. ಇದಕ್ಕೆ ಹುದುಗುವಿಕೆ ಅಂತ ಕರಿತೇವೆ. ಆಲ್ಕೋಹಾಲ್ ತಯಾರು ಮಾಡೋ ಕಡೆಗೆ ಹುದುಗುವಿಕೆ ಅಂತ ಕರಿತೇವೆ. ಇನ್ನು ಆಕ್ಸಿಜನ್ ಕೊರತೆಯಿಂದ ಉಸಿರಾಟ ನೋಡಿ, ನಮ್ಮ ಸ್ನಾಯು ಕೋಶಗಳಲ್ಲಿ ನಾವು ಅತಿಯಾಗಿ ರನ್ನಿಂಗ್ ಮಾಡಿದಂದ್ರೆ, ಓಡಿದ್ವು ಅಂದ್ರೆ, ಓಡಿದಾಗ ಅಥವಾ ಅತಿಯಾದ ಕೆಲಸವನ್ನು ಮಾಡಿದಾಗ ನಮಗೆ ಆಯಾಸ ಆಗ್ತವಾಗ, ನಾವು ಅತಿಯಾದ ಕೆಲಸ ಮಾಡುವಾಗ ನಮ್ಮ ಸ್ನಾಯು ಜೀವಕೋಶಗಳಿಗೆ ಅಧಿಕ ಪ್ರಮಾಣ ಆಕ್ಸಿಜನ್ ಪೂರೈಕೆ ಬೇಕಾಗ್ತದೆ. ಯಾಕೆ ಶಕ್ತಿ ಜಾಸ್ತಿ ಬೇಕು, ಅಧಿಕ ಪ್ರಮಾಣ ಆಕ್ಸಿಜನ್ನು ಸಹ ಬೇಕಾಗ್ತದೆ. ಆವಾಗ ನಮ್ಮ ಸ್ನಾಯುಕೋಶ ಆಕ್ಸಿಜನ್ ಕೊರತೆ ಉಂಟಾಗ್ತದೆ. ಆವಾಗ ಗ್ಲೂಕೋಸ್ ವಿಭಜನೆಯಾಗಿ ಲ್ಯಾಕ್ಟಿಕ್ ಆಮ್ಲ ಶಕ್ತಿ ಬಿಡುಗಡೆ ಮಾಡ್ತದೆ. ಇನ್ನು ಲ್ಯಾಕ್ಟಿಕ್ ಆಮ್ಲದ ಸಂಚಯನವು ಸ್ನಾಯು ಸೆಳೆತವನ್ನು ಉಂಟು ಮಾಡ್ತದೆ. ಇದನ್ನು ನಾವು ಹೆಂಗೆ ಹೋಗಲಾಡಿಸ್ಬೋದು ಅಂದರೆ ಬಿಸಿನೀರಿನ ಸ್ನಾನ ಮಾಡೋದ್ರಿಂದ ಅಥವಾ ಮಸಾಜ್ ಮಾಡೋದ್ರಿಂದ ಇದನ್ನು ಈ ಉಪಶಮನಗೊಳಿಸ್ಬೋದು. ಅಂದರೆ ಈ ಸ್ನಾಯು ಸೆಳೆತವನ್ನು ಕಡಿಮೆ ಮಾಡ್ಬೋದು.
ಆಕ್ಸಿಜನ್ ಬಳಕೆ ಮಾಡದೆ ಗ್ಲುಕೋಸ್ದು ಲ್ಯಾಕ್ಟಿಕ್ ಆಮ್ಲ ಮತ್ತು ಶಕ್ತಿಯಾಗಿನ ಬಿಡುಗಡೆ ಮಾಡ್ತದೆ. ಇದು ಎಲ್ಲಿ ನಡೀತದೆ? ಸ್ನಾಯು ಜೀವಕೋಶಗಳಲ್ಲಿ ನಡೀತದೆ. ಇನ್ನು ಶ್ವಾಸಕ್ರಿಯೆ. ಶ್ವಾಸಕ್ರಿಯೆ ಅಂದರೆ ಏನು? ಉಸಿರಾಟದ ಅಂಗಗಳ ಸಹಾಯದಿಂದ ಆಕ್ಸಿಜನ್ ಹೇರಳವಾಗಿ ಗಾಳಿಯನ್ನು ಒಳ ತೆಗೆದುಕೊಂಡು ಕಾರ್ಬನ್ ಡೈಆಕ್ಸೈಡ್ ಹೇರಳವಾಗಿರುವ ಗಾಳಿಯನ್ನು ಹೊರಬಿಡುವ ಕ್ರಿಯೆಗೆ, ಅಂದರೆ ಆಕ್ಸಿಜನ್ ತೆಗೆದುಕೊಳ್ಳೋದು, ಕಾರ್ಬನ್ ಡೈಆಕ್ಸೈಡನ್ನ ಬಿಡೋದು, ಆ ಕ್ರಿಯೆಗೆ ಶ್ವಾಸಕ್ರಿಯೆ ಅಂತ ಕರಿತೇವೆ. ಅಂದರೆ ನಾವು ಆಮ್ಲಜನಕವನ್ನು ತೆಗೆದುಕೊಳ್ಳೋದು, ಕಾರ್ಬನ್ ಡೈಆಕ್ಸೈಡನ್ನ ಬಿಡೋದು, ಈ ರೀತಿ ಉಸಿರಾಟ ಕ್ರಿಯೆ ಮಾಡ್ತೀವಿ. ಇಲ್ಲಿ ಆಮ್ಲಜನಕವನ್ನು ತೆಗೆದುಕೊಳ್ಳೋದು ಉಚ್ಛ್ವಾಸ, ಕಾರ್ಬನ್ ಡೈಆಕ್ಸೈಡ್ ಬಿಡೋದು ನಿಶ್ವಾಸ ಅಂತ ಕರಿತೀವಿ. ಹಂಗಾರೆ ಉಚ್ಛ್ವಾಸ ನಿಶ್ವಾಸ ಅಂದರೆ ಏನು ತಿಳ್ಕೊಳ್ಳೋಣ. ಉಚ್ಛ್ವಾಸ ಅಂದರೆ ಏನು? ಆಕ್ಸಿಜನ್ ಹೇರಳವಾಗಿರುವ ಗಾಳಿಯನ್ನು ದೇಹದ ಒಳಗೆ ಎಳೆದುಕೊಳ್ಳುವುದಕ್ಕೆ ಉಚ್ಛ್ವಾಸ ಅಂತ ಕರಿತೀವಿ. ಇನ್ನು ನಿಶ್ವಾಸ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಹೇರಳವಾಗಿರುವ ಗಾಳಿಯನ್ನು ಹೊರಬಿಡುವ ಕ್ರಿಯೆಗೆ ನಿಶ್ವಾಸ ಅಂತ ಕರಿತೀವಿ. ಒಂದು ನಿಮಿಷದಲ್ಲಿ ವ್ಯಕ್ತಿಯೊಬ್ಬನ ಉಸಿರಾಟದ ಸಂಖ್ಯೆಯನ್ನು ಶ್ವಾಸಕ್ರಿಯೆಯ ದರ ಅಂತ ಕರಿತೇವೆ. ಶ್ವಾಸಕ್ರಿಯೆಯ ದರ. ಒಂದು ಶ್ವಾಸಕ್ರಿಯೆ ಅಂದರೆ ಒಂದು ಉಚ್ಛ್ವಾಸ ಮತ್ತು ಒಂದು ನಿಶ್ವಾಸ. ನಾವು ಹೇಗೆ ಶ್ವಾಸಕ್ರಿಯೆ ನಡೆಸ್ತೇವೆ ಅಂದಾಗ ನಮ್ಮ ಶ್ವಾಸಾಂಗ ವ್ಯೂಹ ಬರ್ತದೆ. ಶ್ವಾಸಾಂಗದ ಪ್ರಮುಖವಾದ ಭಾಗಗಳು ಬಾಯಿ, ಬಾಹ್ಯ ಕುಹರ, ಮೂಗಿನ ದ್ವಾರ, ಗಂಟಲು ಕುಳಿ, ಧ್ವನಿಪೆಟ್ಟಿಗೆ, ಶ್ವಾಸನಾಳ, ಶ್ವಾಸನಾಳದ ಕವಲುಗಳು, ಶ್ವಾಸನಳಿಕೆ, ಗಾಳಿಚೀಲ, ವಪೆ, ಶ್ವಾಸಕೋಶ, ಪಕ್ಕೆಲುಬಿನ ಮೂಳೆಗಳು ಇವು ಮಾನವನ ಶ್ವಾಸಾಂಗದ ಪ್ರಮುಖ ಭಾಗಗಳು. ಹಂಗಾರೆ ನಾವು ಶ್ವಾಸಕ್ರಿಯೆ ಹೆಂಗೆ ಮಾಡ್ತೇವೆ ಸಾಮಾನ್ಯವಾಗಿ ಅಂದಾಗ, ನಾವು ಸಾಮಾನ್ಯವಾಗಿ ನಾಸಿಕ ರಂಧ್ರಗಳ ಮೂಲಕ ಗಾಳಿಯನ್ನು ಒಳಗೆ ಎಳೆದುಕೊಳ್ತೇವೆ. ನಾವು ಗಾಳಿಯನ್ನು ಒಳಗೆ ತೆಗೆದುಕೊಂಡಾಗ ಅದು ನಾಸಿಕ ರಂಧ್ರಗಳ ಮೂಲಕ ನಾಸಿಕ ಕುಹರವನ್ನು ಕುಹರದಲ್ಲಿ ಸಾಗಿಸಲ್ಪಡ್ತದೆ, ನೋಸಲ್ ಕ್ಯಾವಿಟಿಯಲ್ಲಿ ಸಾಗಾಣಿಕೆ ಆಗ್ತದೆ. ನಂತರ ನಾಸಿಕ ಕುಹರದಿಂದ ಗಾಳಿಯು ಶ್ವಾಸನಾಳದ ಮೂಲಕ ಶ್ವಾಸಕೋಶಗಳನ್ನು ತಲುಪ್ತದೆ. ಶ್ವಾಸಕೋಶಗಳು ಎದೆಯ ಕುಹರದಲ್ಲಿರ್ತಾವು.
ಈ ಕುಹರವು ಬದಿಗಳಲ್ಲಿರುವ ಪಕ್ಕೆಲುಬುಗಳಿಂದ ಆವರಿಸಲ್ಪಡ್ತದೆ. ಶ್ವಾಸಕ್ರಿಯೆಯು ವಪೆ ಮತ್ತು ಪಕ್ಕೆಲುಬುಗಳ ಚಲನೆಯನ್ನು ಒಳಗೊಂಡಿರ್ತದೆ. ಉಚ್ಛ್ವಾಸದ ಸಮಯದಲ್ಲಿ ಪಕ್ಕೆಲುಬುಗಳು ಮೇಲೆ ಮತ್ತು ಹೊರಕ್ಕೆ ಮತ್ತು ವಪೆಯ ಕೆಳಕ್ಕೆ ಚಲಿಸ್ತದೆ. ಈ ಚಲನೆಯು ನಮ್ಮ ಎದೆಯ ಕುಹರದಲ್ಲಿನ ಅವಕಾಶವನ್ನು ಹೆಚ್ಚಿಸ್ತದೆ ಮತ್ತು ಗಾಳಿಯು ಶ್ವಾಸಕೋಶದೊಳಗೆ ನುಗ್ಗಿಸ್ತದೆ. ಶ್ವಾಸಕೋಶಗಳು ಗಾಳಿಯಿಂದ ತುಂಬಿಕೊಂಡಿರ್ತದೆ. ನಿಶ್ವಾಸದ ವಪೆಯು ಅದರ ಮೊದಲಿನ ಸ್ಥಾನಕ್ಕೆ ಚಲಿಸುವುದರೊಂದಿಗೆ ಪಕ್ಕೆಲುಬುಗಳು ಕೆಳಕ್ಕೆ ಮತ್ತು ಒಳಕ್ಕೆ ಚಲಿಸ್ತವು. ಇದು ಎದೆಯ ಕುಹರದಲ್ಲಿ ಗಾತ್ರವನ್ನು ಕಡಿಮೆ ಮಾಡ್ತದೆ ಮತ್ತು ಗಾಳಿ ಶ್ವಾಸಕೋಶಗಳಿಂದ ಹೊರಕ್ಕೆ ಹೋಗುವಂತೆ ಮಾಡ್ತದೆ. ಶ್ವಾಸಕ್ರಿಯೆ ನಾವು ಏನನ್ನು ಹೊರ ಬಿಡ್ತವು ಅನ್ನೋದೊಂದು ಚಿಕ್ಕ ಪ್ರಯೋಗವನ್ನು ಮಾಡೋಣ, ಚಟುವಟಿಕೆಯನ್ನು ಮಾಡ್ಬೋದು. ಏನಂದ್ರೆ, ಸುಣ್ಣದ ತಿಳಿನೀರನ್ನು ತೆಗೆದುಕೊಂಡು ಬೀಕರ್ದಲ್ಲಿ, ಒಂದು ಟೆಸ್ಟ್ ಟ್ಯೂಬ್ದಲ್ಲಿ ಸುಣ್ಣದ ತಿಳಿನೀರನ್ನು ತೆಗೆದುಕೊಳ್ಳೋದು. ಅದನ್ನು ನಾವು ಒಂದು ಬಾಲ್ ಪೆನ್ ತೊಗೊಂಡು ಅದರಲ್ಲಿ ರಿಫಿಲ್ ಅಂತ ಕರಿತೀವಲ್ಲ, ಅದನ್ನ ಮೂಲಕ ಊದಿದಾಗ, ಉಸಿರನ್ನು ಬಿಟ್ಟಾಗ ಕಾರ್ಬನ್ ಡೈಆಕ್ಸೈಡ್ ಸುಣ್ಣದ ತಿಳಿನೀರಲ್ಲಿ ಚಲಿಸೋದು ನಾವು ತೆಳುವಾದ ಪದರು ಉಂಟಾಗೋದನ್ನು ನಾವು ನೋಡ್ಬೋದು, ಗುಳ್ಳೆಗಳನ್ನು ಉಂಟಾಗೋದು ನೋಡ್ಬೋದು. ಸಪೂರವಾಗಿರ್ತಕ್ಕಂಥ ತೆಳುವಾದ ಅಥವಾ ಮತ್ತು ಸ್ವಚ್ಛವಾದ ಒಂದು ಪ್ರಣಾಳವನ್ನು ಅಥವಾ ಗಾಜಿನ ಪ್ಲಾಸ್ಟಿಕ್ ಬಾಟ್ಲಿಯನ್ನು ತೆಗೆದುಕೊಂಡು ಮುಚ್ಚಳಿಕೆ ರಂಧ್ರವೊಂದನ್ನು ಮಾಡಿ ಬಾಟ್ಲಿಗೆ ಹಾಕಿ ಭದ್ರಪಡಿಸಿ, ಆಗ ತಾನೇ ತಾನು ತಯಾರಿಸಿದ ಸುಣ್ಣದ ತಿಳಿನೀರನ್ನು ಅದನ್ನು ಸುರಿಯಿರಿ. ಸುಣ್ಣದ ತಿಳಿಯಲ್ಲಿ ಮುಳುಗುವಂತೆ ಒಂದು ಪ್ಲಾಸ್ಟಿಕ್ ನಳಿಕೆಯನ್ನು ಮುಚ್ಚಳದ ರಂಧ್ರದ ಮೂಲಕ ತೋರಿಸಿ. ಈಗ ನಳಿಕೆಯಲ್ಲಿ ಮೂಲಕ ನಿಧಾನವಾಗಿ ಕೆಲವು ಬಾರಿ ಗಾಳಿ ಊದಿ ಚಿತ್ರದಲ್ಲಿ ಇರುವಂತೆ. ಆಗ ಕಾರ್ಬನ್ ಡೈಆಕ್ಸೈಡ್ ಅಥವಾ ಅದರ ಜೊತೆಗೆ ಅನಿಲದ ಮಿಶ್ರಣ ನಿಶ್ವಾಸದಲ್ಲಿ ಹೊರಬಿಡ್ತವು. ಕನ್ನಡಿಯ ಮುಂದೆ ನಿಂತು ಉಸಿರನ್ನು ಬಿಟ್ಟಾಗ ಅದರ ಮೇಲೆ ತೇವಭರಿತ ತೆಳುವಾದ ಪದರು ಉಂಟಾಗ್ತದೆ, ಬಿಳಿ ಪದರು ಉಂಟಾಗ್ತದೆ. ಇದರ ಮೂಲಕ ಹೇಳ್ಬೋದು ಕಾರ್ಬನ್ ಡೈಆಕ್ಸೈಡ್ ಅದ್ರ ಜೊತೆ ವರ್ತಿಸ್ತದೆ. ಇನ್ನು ಇತರ ಪ್ರಾಣಿಗಳಲ್ಲಿ ಶ್ವಾಸಕ್ರಿಯೆ, ಇತರ ಪ್ರಾಣಿಗಳಲ್ಲಿ ಶ್ವಾಸಕ್ರಿಯೆ. ಮೊದಲನೇದಾಗಿ ಜಿರಳೆಯಲ್ಲಿ ನೋಡೋಣ. ಜಿರಳೆಯಲ್ಲಿ ಯಾವ ರೀತಿ ಇರ್ತದೆ? ಜಿರಳೆಯು ತನ್ನ ದೇಹದ ಪಾರ್ಶ್ವದಲ್ಲಿ ಸಣ್ಣ ರಂಧ್ರಗಳನ್ನು ಹೊಂದಿರ್ತದೆ. ಇತರ ಕೀಟಗಳಲ್ಲಿಯೂ ಕೂಡ ಅದೇ ರೀತಿಯ ರಂಧ್ರಗಳಿರ್ತವು. ಈ ರಂಧ್ರಗಳಿಗೆ ಸ್ಪೈರಕಲ್ಗಳು ಅಂತ ಕರಿತವು. ಅನಿಲಗಳ ವಿನಿಮಯಕ್ಕಾಗಿ ಕೀಟಗಳು ಏನು ಮಾಡ್ತಾವಂದ್ರೆ ಶ್ವಾಸನಾಳಗಳ ವ್ಯೂಹಗಳೆಂಬ ಗಾಳಿ ಸಾಗಿಸುವ ಕೊಳವೆಗಳ ಜಾಲವನ್ನು ಹೊಂದಿರ್ತಾವು.
ಆಕ್ಸಿಜನ್ಯುಕ್ತ ಗಾಳಿಯು ಶ್ವಾಸನಾಳಗಳಿಗೆ ಸ್ಪೈರಾಕಲ್ಗಳ ಮೂಲಕ ನುಗ್ಗಿ ದೇಹದ ಅಂಗಾಂಶಗಳಲ್ಲಿ ವಿಸರಣೆಗೊಳ್ತದೆ. ದೇಹದ ಎಲ್ಲ ಜೀವಕೋಶ ಅಂದ್ರೆ ದೇಹದಲ್ಲಿ ಆ ಜೀವಿಯ ದೇಹದಲ್ಲಿ ಅಂಗಾಂಶಗಳಲ್ಲಿ ಸ್ಪೈರಾಕಲ್ಗಳ ಮೂಲಕ ಏನಾಗ್ತದೆ, ಆಕ್ಸಿಜನ್ ಹೋಗ್ತದೆ, ನಂತರ ಜೀವಕೋಶಕ್ಕೆ ತಲುಪ್ತದೆ. ಅದೇ ರೀತಿ ಜೀವಕೋಶಗಳಲ್ಲಿರುವ ಕಾರ್ಬನ್ ಡೈಆಕ್ಸೈಡ್ ಏನಿರ್ತದೆ ಅದು ಶ್ವಾಸನಾಳಗಳ ಒಳಗೆ ಪ್ರವೇಶ ಆಗ್ತದೆ ಮತ್ತು ಸ್ಪೈರಾಕಲ್ಗಳ ಮೂಲಕ ಹೊರಗೆ ಹೋಗ್ತದೆ. ಈ ಗಾಳಿಯ ಕೊಳವೆಗಳು ಅಥವಾ ಶ್ವಾಸನಾಳಗಳು ಕೀಟಗಳಲ್ಲಿ ಮಾತ್ರ ಕಂಡುಬರ್ತದೆ ಮತ್ತು ಬೇರೆ ಯಾವುದೇ ಪ್ರಾಣಿ ಗುಂಪುಗಳಲ್ಲಿ ಇರೋದಿಲ್ಲ. ಎರೆಹುಳುಗಳು ತಮ್ಮ ಚರ್ಮದ ಮೂಲಕ ಉಸಿರಾಡ್ತಾವು. ಎರೆಹುಳುವಿನ ಚರ್ಮವನ್ನು ಮುಟ್ಟಿದಾಗ ತೇವವಾದ ಮತ್ತು ಜಾರುವ ಅನುಭವ ಆಗ್ತದೆ. ಅವುಗಳ ಮೂಲಕ ಅನಿಲಗಳು ಸುಲಭವಾಗಿ ಹಾದು ಹೋಗಬಲ್ಲವು. ಮಾನವರಂತೆ ಕಪ್ಪೆಗಳಿಗೂ ಒಂದು ಜೊತೆ ಶ್ವಾಸಕೋಶಗಳಿದ್ದರೂ ಅವು ತೇವವಾದ ಮತ್ತು ಜಾರುವ ಚರ್ಮದ ಮೂಲಕ ಉಸಿರಾಡಬಲ್ಲವು. ನೀರಿನೊಳಗೆ ಶ್ವಾಸಕ್ರಿಯೆ, ನೀರಿನೊಳಗೆ ಶ್ವಾಸಕ್ರಿಯೆ. ಮೀನುಗಳಲ್ಲಿರುವ ಕಿವಿರುಗಳು ಗಿಲ್ಸ್ ನೀರಿನಲ್ಲಿ ಕರಗಿರುವ ಆಕ್ಸಿಜನನ್ನು ಉಪಯೋಗಿಸಿಕೊಳ್ಳಲು ಸಹಾಯವನ್ನು ಮಾಡುತ್ತವೆ. ಕಿವಿರುಗಳು ಚರ್ಮದಿಂದ ಮುಂಚಾಚಿಕೊಂಡಿರುವ ಭಾಗಗಳು. ಕಿವಿರುಗಳು ಅನಿಲಗಳ ವಿನಿಮಯಕ್ಕೆ ಬೇಕಾದ ರಕ್ತನಾಳಗಳ ಪೂರೈಕೆ ಹೊಂದಿರ್ತವು. ಇನ್ನು ಸಸ್ಯಗಳು ಕೂಡ ಉಸಿರಾಟವನ್ನು ಮಾಡ್ತಾವು. ಹಂಗಾರೆ ಸಸ್ಯಗಳು ಎದರ ಮೂಲಕ ಉಸಿರಾಟ ಮಾಡ್ತಾವು ಅಂದ್ರೆ ಸಸ್ಯಗಳ ಎಲೆಗಳ ಭಾಗದಲ್ಲಿ ಕ್ಲೋರೋಫಿಲ್ ಇರ್ತದೆ, ಅದರ ಮೂಲಕ ಉಸಿರಾಟ ಮಾಡ್ತಾವೆ. ಪತ್ರರಂಧ್ರ ಅಂತ ಕರಿತಾವು. ಇವು ಗಾಳಿಯಿಂದ ಆಕ್ಸಿಜನನ್ನು ಒಳ ತೆಗೆದುಕೊಂಡು ಕಾರ್ಬನ್ ಡೈಆಕ್ಸೈಡನ್ನ ಹೊರಬಿಡ್ತಾವು. ಇತರ ಜೀವಿಗಳಂತೆ ಜೀವಕೋಶಗಳಲ್ಲಿ ಗ್ಲೂಕೋಸನ್ನು ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರಾಗಿ ವಿಭಜಿಸಲು ಆಕ್ಸಿಜನ್ ಉಪಯೋಗಿಸಲ್ಪಡ್ತದೆ. ಸಸ್ಯಗಳಲ್ಲಿರುವ ಪ್ರತಿಯೊಂದು ಭಾಗವು ಸ್ವತಂತ್ರವಾಗಿ ಗಾಳಿಯಲ್ಲಿರ್ತಕ್ಕಂಥ ಆಕ್ಸಿಜನನ್ನು ಒಳ ತೆಗೆದುಕೊಂಡು ಕಾರ್ಬನ್ ಡೈಆಕ್ಸೈಡನ್ನ ಹೊರಬಿಡ್ತಾವು. ಸಸ್ಯಗಳ ಎಲೆಗಳು ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ನ ವಿನಿಮಯಕ್ಕಾಗಿ ಪತ್ರರಂಧ್ರಗಳೆಂಬ ಅತಿ ಚಿಕ್ಕ ರಂಧ್ರಗಳನ್ನು ಹೊಂದಿರ್ತಾವು.
ಸಸ್ಯಗಳ ಇತರ ಜೀವಕೋಶಗಳಂತೆ ಬೇರಿನ ಕೋಶಗಳಿಗೂ ಕೂಡ ಶಕ್ತಿ ಉತ್ಪತ್ತಿಗೆ ಆಕ್ಸಿಜನ್ ಅಗತ್ಯವಿದೆ. ಮಣ್ಣಿನ ಕಣಗಳ ನಡುವೆ ಗಾಳಿ ತುಂಬಿದ ಅವಕಾಶಗಳಿಂದ ಬೇರುಗಳು ಗಾಳಿಯನ್ನು ಹೀರಿಕೊಳ್ತಾವು. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತಿರ್ತಕ್ಕಂಥ ಸಂಪೂರ್ಣವಾದ ನೋಟ್ಸು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.